ನಮಸ್ಕಾರ, ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ನವರಾತ್ರಿಯ ಮೂರನೇ ದಿನ, ಈ ದಿನ ಚಂದ್ರಘಂಟಾ ದೇವಿಯ ವಿಶೇಷ ಆರಾಧನೆ. ಚಂದ್ರಘಂಟಾ ದೇವಿಯ ಉಗಮ ಹೇಗಾಯ್ತು, ಅವತಾರ ಹೇಗೆ ಎತ್ತಿದ್ರು ದುರ್ಗಾದೇವಿ, ಹಾಗೆ ಚಂದ್ರಘಂಟಾ ದೇವಿಯನ್ನ ನಾವು ಹೇಗೆ ಪೂಜೆ ಮಾಡೋದ್ರಿಂದ ಆಕೆಯನ್ನ ತೃಪ್ತಿಪಡಿಸ್ಬೋದು, ಹಾಗೆ ಇವತ್ತು ಚಂದ್ರಘಂಟಾ ದೇವಿಯ ಪೂಜೆಗೆ ಯಾವ ನೈವೇದ್ಯವನ್ನ ಇಡಬೇಕು, ಯಾವ ಬಣ್ಣದ ಬಟ್ಟೆಯನ್ನ ಧರಿಸಬೇಕು, ಇವೆಲ್ಲ ವಿಷಯವನ್ನ ನಾವಿವತ್ತು ತಿಳಿಸ್ಕೊಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಆಧ್ಯಾತ್ಮಿಕ ಚಿಂತಕರು, ಆನಂದ ಸಿದ್ಧಿಪೀಠಂನ CEO ಆಗಿರುವಂತಹ ಹಾಗೂ ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿಯವರ ಪುತ್ರರಾಗಿರುವಂತಹ ಶ್ರೀನಿವಾಸ ಶರ್ಮಾ ಗುರುಗಳು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಅಮ್ಮ ನಮಸ್ತೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಗುರುಗಳೇ. ಗುರುಗಳೇ, ನವರಾತ್ರಿಯ ಮೂರನೇ ದಿನ ಇವತ್ತು ವಿಶೇಷವಾಗಿ ಚಂದ್ರಘಂಟಾ ದೇವಿಯ ಆರಾಧನೆ.
ಹ್ಮ್ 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 ಹ್ಮ್
ಅಂದ್ರೆ ನವರಾತ್ರಿಯಲ್ಲಿ ಪ್ರತಿದಿನ ಒಂದೊಂದು ಅವತಾರವನ್ನ, ಒಂದೊಂದು ಅಲಂಕಾರವನ್ನ ದೇವಿಗೆ ನಾವು ಪೂಜೆ ಮಾಡ್ತೇವೆ, ಒಂದೊಂದು ಅವತಾರವನ್ನ ಎತ್ತಿದ್ದಾರೆ ಅಂತ ಹೇಳ್ತೀವಿ.
ಹ್ಮ್
ಇವತ್ತು ಚಂದ್ರಘಂಟಾ ದೇವಿಯಾಗಿ ನಾವು ದುರ್ಗಾದೇವಿಯನ್ನ ಆರಾಧನೆ ಮಾಡ್ತೇವೆ.
ಹ್ಮ್
ಏನಿದು ವಿಶೇಷ? ಚಂದ್ರಘಂಟಾ ದೇವಿ ಹೇಗೆ ಅವತಾರ ಎತ್ತಿದ್ರು, ಇವರ ಹಿನ್ನೆಲೆ ಏನು ಗುರುಗಳೇ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತು. ಜಗದ ಪಿತರಂ ವಂದೇ ಪಾರ್ವತಿ ಪರಮೇಶ್ವರೌ. ಬಹಳ ವಿಶೇಷವಾಗಿ ಪ್ರತಿನಿತ್ಯದ ಕಾರ್ಯಕ್ರಮದಂತೆ ಮೊದಲನೇದಾಗಿ ನನ್ನ ಗುರುಸ್ಥಾನದಲ್ಲಿರ್ತಕ್ಕಂಥ ನನ್ನ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರ ಪಾದರವಿಂದಗಳಿಗೆ ನಮಸ್ಕಾರವನ್ನ ಮಾಡ್ತಾ ಮತ್ತು ನನ್ನ ಮಾತೃಶ್ರೀಯವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಅಜ್ಜಿ ತಾತರವರನ್ನು ಕೂಡ ಸ್ಮರಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ತಾಯಿಯವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಮುಂದಿಟ್ಟರು. ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಒಂದು ಆರಾಧನಾ ಮಹೋತ್ಸವ. ಚಂದ್ರಘಂಟಾ ದೇವಿಯ ಒಂದು ಆರಾಧನಾದ ಈ ಸಮಯದಲ್ಲಿ ಚಂದ್ರಘಂಟಾ ದೇವಿಯ ಅವತಾರದ ಹಿನ್ನೆಲೆ ಏನು, ಯಾತಕ್ಕೋಸ್ಕರ ಆಕೆಗೆ ಚಂದ್ರಘಂಟಾ ಎಂಬತಕ್ಕಂಥ ಒಂದು ನಾಮಾಂಕಿತ ಬಂತು, ಹೆಸರು ಬಂತು, ಇದರ ಹಿನ್ನೆಲೆ ಏನು ಅಂತ ತಾಯಿಯವರು ಕೇಳ್ತಾ ಇದ್ರು. ಅದು ಬಹಳ ವಿಶೇಷವಾಗಿರ್ತಾ ಇತ್ತು. ಇನ್ನ ಚಂದ್ರಘಂಟಾ ದೇವಿ ಆ ತಾಯಿಯ ಒಂದು ನಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದಿಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಬೇಕು. ಏನಪ್ಪಾ, ಚಂದ್ರ ಇದ್ದಾನೆ, ಗಂಟೆ ಇದೆ, ದೇವಿ ಇದ್ದಾಳೆ. ಚಂದ್ರಘಂಟ ಅಂತಂದ್ರೆ ಈಗ ತಾವು ತಮ್ಮ ಒಂದು ಟಿವಿಯ ಸ್ಕ್ರೀನಿನ ಪರದೆಯಲ್ಲಿ ತಾವು ಗಮನಿಸಬಹುದು, ಚಂದ್ರಘಂಟಾ ದೇವಿಯ ವಿಶೇಷವಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನ ನಾವು ಗಮನಿಸ್ತಾ ಇದ್ದೇವೆ. ಚಂದ್ರಘಂಟಾ ದೇವಿಯ ವಿಶೇಷವಾಗಿರ್ತಕ್ಕಂಥ ಈ ಒಂದು ಮೂರ್ತಿಯಲ್ಲಿ ತಾವು ದೇವಿಯ ಒಂದು ಕಿರೀಟ ಆ ಭಾಗದಲ್ಲಿ ಚಂದ್ರನನ್ನ ಗಮನಿಸ್ತಾ ಇದ್ದೀರಿ, ಜೊತೆಯಲ್ಲಿ ಒಂದು ಸಣ್ಣ ಒಂದು ಗಂಟೆಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ಇದೆಲ್ಲವನ್ನು ಕೂಡ ಹೊಂದಿರತಕ್ಕಂಥ ತಾಯಿಗೆ ಮೂರು ಕಣ್ಣುಗಳು ಇರ್ತಕ್ಕಂಥದ್ದಿದೆ. ಯಾಕೆ ಅಂತಂದ್ರೆ ತಾಯಿ ಎಲ್ಲಿ ಏನು ತಪ್ಪು ಆಗ್ತಾ ಇದೆ ಅನ್ನೋದನ್ನ ಇಡೀ ಭೂಮಿನಲ್ಲಿ, ಇಡೀ ಸೃಷ್ಟಿನಲ್ಲಿ ಆಗ್ತಾ ಇರತಕ್ಕಂಥ ಆಗು ಹೋಗುಗಳಿದೆಲ್ಲವನ್ನು ಕೂಡ ತಾಯಿ ಗಮನಿಸ್ತಾ ಇರ್ತಾರಂತೆ. ಜೊತೆಗೆ ದೇವಿಯ ಈ ಒಂದು ಮೂರನೇ ಅವತಾರದ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈಗಾಗಲೇ ನಾನು ತಿಳಿಸಿದ ಹಾಗೆ ಒಂದು ಹೆಣ್ಣಿನ ಬಾಲ್ಯದಿಂದ ಯೌವನದ ತನಕ, ಆಕೆಯ ಗತದ ತನಕ ಯಾವೆಲ್ಲ ವಿಚಾರಗಳನ್ನ ತಿಳಿಸಿಕೊಡ್ಬೇಕು ತಾಯಿ ಅದೆಲ್ಲವನ್ನು ನಮಗೆ ನವರಾತ್ರಿಯ ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಹಬ್ಬದ ಮುಖಾಂತರ ತಿಳಿಸಿಕೊಟ್ಟಿದ್ದಾರೆ ಅಂತ ಹೇಳಿದೆ. ಮೊದಲನೇದಾಗಿ ತಾಯಿ ಶೈಲಪುತ್ರಿಯ ಜನನ ಆಯಿತು. ಎರಡನೇದಾಗಿ ತಾಯಿ ಬ್ರಹ್ಮಚಾರಿಣಿಯ ವಿಶೇಷವಾಗಿರ್ತಕ್ಕಂಥ ಒಂದು ತಪಸ್ಸಾಯ್ತು. ಈಗ ಆ ತಪಸ್ಸಿಗೆ ಮೆಚ್ಚಿ ಪರಮೇಶ್ವರನ ಜೊತೆ ವಿವಾಹವಾಗ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶುಭ ಮುಹೂರ್ತ ಅಂತಂದ್ರೆ ಈ ಸಮಯದಲ್ಲಿ ತಾಯಿ ಮೂರನೇ ದಿನದ ಈ ಒಂದು ಅವತಾರದ ಒಂದು ಅರ್ಥವೇ ಪರಮೇಶ್ವರನ ವಿಶೇಷವಾಗಿರ್ತಕ್ಕಂಥ ಒಂದು ವಿವಾಹದ ಮಹೋತ್ಸವ, ತಾಯಿಯ ಜೊತೆ ವಿವಾಹ ಆಗ್ತಕ್ಕಂಥ ಈ ಒಂದು ಸಂಗತಿ.
ಓಕೆ, ಬ್ರಹ್ಮಚಾರಿಣಿ ದೇವಿ ತಪಸ್ಸನ್ನ ಮಾಡಿ
ಮಾಡಿ.